ಮಾನ್ಯ ಆಹಾರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿಯಾಗಿದ್ದೇನೆ. ಜಕ್ಕೂರ್ ಹತ್ರ ಬೆಂಗಳೂರಲ್ಲಿ ಕೇಂದ್ರ ಸ್ವಾಮ್ಯಕ್ಕೆ ಒಳಪಟ್ಟ 8 ಎಕರೆ ಜಮೀನಿದೆ. ಆ ಜಮೀನಲ್ಲಿ ಈಗಾಗಲೇ ಕೆಲವು ಲ್ಯಾಬ್ರೇಟರೀಸ್ ಇದೆ. ಅದರ ಜೊತೆಗೆ ನಮ್ಮಲ್ಲಿ 8 ರೀಜನಲ್ ರೆಫರೆನ್ಸ್ ಲ್ಯಾಬೊರೇಟರೀಸನ್ನು, ಸ್ಟ್ಯಾಂಡರ್ಡ್ ಲ್ಯಾಬೊರೇಟರೀಸನ್ನು ಮಾಡಬೇಕಾಗಿದೆ. ರೀಜನಲ್ ರೆಫರೆನ್ಸ್ ಸ್ಟ್ಯಾಂಡರ್ಡ್ ಲ್ಯಾಬೊರೇಟರೀಸನ್ನು ಅವು ಅಲ್ಲಿ ಜಮೀನವರಿಂದ ಅದನ್ನು ಅಲ್ಲಿ ಮಾಡಲಿಕ್ಕೆ ಅನುಮತಿಯನ್ನು ಕೇಳಿದ್ದೇನೆ. ಅದು ಮೌಲ್ಯಮಾಪನ ಇಲಾಖೆಗೆ ಬರ್ತದೆ. ನಮ್ಮಲ್ಲಿ ಅವರು ಕೂಡ ಮೌಲ್ಯಮಾಪನ ಕಂಟ್ರೋಲರ್ ಕೂಡ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಮಾನ್ಯ ಮಂತ್ರಿಗಳು ಅದನ್ನು ಪರಿಶೀಲನೆ ಮಾಡಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅದನ್ನು ಮಾಡಿಕೊಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರ ಮುಖಾಂತರ ಒಂದು 4 ಕೋಟಿ ರೂಪಾಯಿ ಹಣದಲ್ಲಿ 8 ಲ್ಯಾಬ್ರೇಟರೀಸನ್ನು ಕಟ್ಟೋದಕ್ಕೆ ಅವಕಾಶ ಆಗ್ತದೆ. ಅದರಿಂದ ಮತ್ತು ಟೆಸ್ಟ್ ಮಾಡೋದಕ್ಕೆ ಎಲ್ಲಕ್ಕೂ ಕೂಡ ಒಳ್ಳೆಯದಾಗ್ತದೆ ಅಂತ ಮನವಿ ಮಾಡಿದೆ. ಜೊತೆಯಲ್ಲಿ.